ನೋಡಿ, ಈಗ ನುಗ್ಗೆ ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂತು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ, ಎಣ್ಣೆ ಅರಿಶಿನ ಎಲ್ಲ ಹಾಕಿದ್ವಿ. ಈಗ ಅದನ್ನು ಕಟ್ಟು ಬಸ್ದುಬಿಟ್ಟು ಈ ಥರ ಸೊಪ್ಪು ಮತ್ತು ಬೇಳೆಕಾಳುಗಳೆಲ್ಲ ಬೆಂದಿರೋಂಥದ್ದು ಈ ಥರ ಒಂದು ಪಾತ್ರೆಗೆ ಬಸ್ದಿಟ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಕಾಯಿ ತುರಿ ಎಲ್ಲ ಹಾಕೋಂಥದ್ದು. ಮತ್ತು ಈ ಕಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಕಟ್ಟು ಬೇರೆ ಒಂದು ಪಾತ್ರೆಯಲ್ಲಿ ತೆಕ್ಕೊಂಡಿದ್ದೀವಲ್ವ, ಈಗ ಇದೊಂದು ಸಣ್ಣ ಪಾತ್ರೆಯಲ್ಲೇ ಇದೆಲ್ಲ ಬೇಯೋಕ್ಕಿಡ್ತೀನಿ. ಏನು ಒಂದು ಟೊಮೊಟೊ, ಒಂದು ಸ್ವಲ್ಪ ಹುಳಿ ಬೇಕು, ಹುಳಿ ಹುಳಿ ಇದ್ದರೆ ಚೆಂದ. ಒಂದು ಸ್ವಲ್ಪ ಜಜ್ಜಿಟ್ಕೊಂಡಿದ್ದು ಒಂದು ಸಣ್ಣ ಬೆಳ್ಳುಳ್ಳಿ ಬೇಳೆ, ಒಂದು 4 ಕಾಳು ಉಪ್ಪು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಈಗ ಖಾರದ ಪುಡಿ ಏನು ದಿನ ಹುಳಿಗೆಲ್ಲ ಹಾಕ್ತೀವಲ್ಲ ಅದು, ಇದನ್ನೆಲ್ಲ ಸ್ವಲ್ಪ ಈ ಬೇಳೆ ಕಟ್ಟು ಹಾಕಿಬಿಟ್ಟು ಸಣ್ಣ ಉರಿಲಿ ಬೇಯೋಕ್ಕಿಡೋಂಥದ್ದು. ನೋಡಿ, ಅದ್ರ ಜೊತೆ ಸ್ವಲ್ಪ ಇದೇನು ಬಸ್ತಿದ್ವಲ್ಲ ಬೇಳೆಕಾಳುಗಳು ಸ್ವಲ್ಪ ಮಂದ ಬರಲಿ ಅನ್ನೋದಕ್ಕೋಸ್ಕರ, ಮತ್ತು ಅದ್ರದ್ದು ರುಚಿ ಅದರಲ್ಲೇ ಸೇರಿಕೊಳ್ಳಿ ಅಂತ. ಆಮೇಲೆ ಒಂದು ಚೂರೇ ಚೂರು ಬೆಲ್ಲ, ಇಷ್ಟೇ, ಒಂಚೂರು ಬೆಲ್ಲದ ರುಚಿ ಬರಬೇಕು. ಹಾಗೆ ಈ ಕಟ್ಟು ತೆಗೆದಿದ್ವಲ್ಲ ಇದು ಸ್ವಲ್ಪ ಹಾಕಿಬಿಟ್ಟು ಇಷ್ಟೇ ಸಣ್ಣ ಉರಿಲೇ ಈಗ ಇದು ಸಣ್ಣಗೆ ಬೇಯಕ್ಕೆ ಬಿಡಬೇಕು. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಸ್ತು ಬಿಟ್ಟು ಆ ಕಟ್ಟು ಜೊತೆ ಸೇರಿಸ್ಬಿಟ್ಟು ಕುದಿಸಿ ಮತ್ತು ಅದಕ್ಕೊಂದು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇದೆಲ್ಲ ಒಗ್ಗರಣೆ ಕೊಡೋವಂಥದ್ದು. ಆಮೇಲೆ ಆ ಪಲ್ಯಕ್ಕೆ ಏನು ಇದನ್ನು ನಾವು ಇವಾಗ ಎಲ್ಲ ಬಸ್ಕೊಂಡಿದ್ದೀವಲ್ಲ, ಇದಕ್ಕೆ ಈಗ ಒಂದೆರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಈರುಳ್ಳಿ ಒಂದೆರಡು ಒಣಮೆಣ್ಸಿನ್ಕಾಯೋ ಹಸಿರು ಮೆಣಸಿನ್ಕಾಯೋ ಒಗ್ಗರಣೆ ಹಾಕಿ ಕಾಯಿ ತುರಿ ಹಾಕಿದ್ರೆ ಪಲ್ಯನೂ ರೆಡಿ ಆಯಿತು. ನುಗ್ಗೆ ಸೊಪ್ಪಿಂದು ಬಸ್ಸಾರು ಪಲ್ಯ ಎರಡು ರೆಡಿ ಆದಂಗಾಯಿತು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಆದ ನಂತರ ಮತ್ತೆ ನಾನು ತೋರಿಸ್ತೀನಿ. ನೋಡಿ, ಈಗ ಬಸ್ಸಾರಿಗೆ ಒಂದು ಒಗ್ಗರಣೆ, ಎಣ್ಣೆ ಕಾದಿದೆ, ಒಂದು ಬೆಳ್ಳುಳ್ಳಿ ಬೇಳೆ ಜಜ್ಜಿ ಹಾಕ್ಕೊಂಡು ಹಾಕಬೇಕು. ಹಾಗೆ ಮೆಣಸಿನ್ಕಾಯಿ, ಹಾಗೆ ಏನು ಅವಾಗ ನಾನು ತೋರಿಸಿದ್ದೆ ಪಾತ್ರೆಯಲ್ಲಿ ಅದೆಲ್ಲ ಬೇಯಕ್ಕೆ ಹಾಕಿದ್ದೆ ನೋಡಿ. ಟೊಮೊಟೊ, ಹುಣಸೆ ಹಣ್ಣು, ಹುಳಿ ಪುಡಿ, ಒಂದು ಬೆಳ್ಳುಳ್ಳಿ, ಚೂರು ಬೆಲ್ಲ, ಅದನ್ನೆಲ್ಲ ಚೆನ್ನಾಗಿ ಹೀಗೆ ಮಸ್ತ್ಕೊಂಡು ಇವಾಗ ಇದಕ್ಕೆ ಹಾಕೋದು. ಈ ಒಗ್ಗರಣೆಗೆ ಹಾಕ್ಬಿಟ್ಟು ಈ ಕಟ್ಟು ಬಸ್ಕೊಂಡಿದ್ದು ಕಟ್ಟಿದೆಯಲ್ಲ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಈಗ ಚೆನ್ನಾಗಿ ಕುದಿಯೋಕ್ಕೆ ಒಂದು 3-4 ಕುದಿ ಕುದಿಸ್ಬಿಟ್ಟು ಇದು ಬಸ್ಸಾರು ರೆಡಿ ಆಯ್ತು. ಈಗ ಈ ಥರ ತೆಳ್ಳಗೆ ಚೆನ್ನಾಗಿ ಕಟ್ಟಗಾಗಿರುತ್ತೆ, ಒಳ್ಳೆ ಹುಳಿ ಖಾರ ಎಲ್ಲ ಸೇರಿಕೊಂಡಿರುತ್ತೆ. ಒಂದಷ್ಟು ಕರ್ಬೇವಿನ ಸೊಪ್ಪು ಇದಕ್ಕೆ ಕುದಿಬೇಕಾದ್ರೆ ಹಾಕ್ಬಿಟ್ರೆ ಅದರದ್ದು ಸುವಾಸನೆ ಸೇರಿ ತುಂಬ ಚೆನ್ನಾಗಾಗುತ್ತೆ. ಕುಡಿಬೋದು ಒಂದೊಂದು ಲೋಟ ಇದು ಬಸ್ಸಾರು. ಆಮೇಲೆ ಪಲ್ಯಕ್ಕೆ ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಮಾಡೋಂಥದ್ದು.
ಈಗ ಪಲ್ಯಕ್ಕೆ ಒಗ್ಗರಣೆ ಬಾಣಲಿಲೇ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಕಾಯ್ತಿದ್ದಂಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ಒಗ್ಗರಣೆಗೆ. ಈಗ ಈರುಳ್ಳಿ ಹಾಕ್ತೀನಿ. ಈಗ ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಕೆಂಪು ಕಾದಿದೆ. ಈಗ ಏನು ಇದೆಲ್ಲ ಬಸ್ದಿಟ್ಕೊಂಡಿದ್ದು ಬೇಳೆ ಸೊಪ್ಪೆಲ್ಲ ಇದೆಯಲ್ಲ, ಇದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಇನ್ನೊಂದ್ಸಲಿ ಮಗ್ಚೋದು ಹೀಗೆ. ಈಗ ತುರಿದಿಟ್ಕೊಂಡಿರೋಂಥ ಹಸಿ ಕಾಯಿ ಏನಿರುತ್ತೆ, ಕಾಯಿ ತುರಿ, ಇದನ್ನು ಹಾಕಿ ಹೀಗೆ ಇದ್ರ ಜೊತೆ ಸ್ವಲ್ಪ ಎಲ್ಲ ಬಾಡಿಸ್ಕೋಬೇಕು. ಹಸಿ ಕಾಯಿ ಮತ್ತು ನಾವು ಸುಮ್ಮನೆ ಮೇಲೆ ಹಾಗೆ ಹಾಕಿ ತಕ್ಷಣ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಸಾಯಂಕಾಲದಷ್ಟೊತ್ತಿಗೆ ಹಳಸೋಗಕ್ಕೆ ಶುರು ಆಗ್ಬಿಡುತ್ತೆ ಕಾಯಿ ಹಾಕಿರೋದ್ರಿಂದ. ಅದು ಕೂಡ ಒಂದೆರಡು ನಿಮಿಷ ಹೀಗೆ ಚೆನ್ನಾಗಿ ಎಲ್ಲ ಮೇಲೆ ಕೆಳಗೆ ಮಗುಚ್ಕೋಬೇಕು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇಂದಿನ ನನ್ನ ನುಗ್ಗೆ ಸೊಪ್ಪು ಈ ಬಸ್ಸಾರು ಪಲ್ಯ, ನುಗ್ಗೆ ಸೊಪ್ಪು ತೊಗರಿಬೇಳೆ ಹೆಸರು ಕಾಳು ಹಾಕಿ ಮಾಡಿದಂಥ ಬಸ್ಸಾರು ಪಲ್ಯದ ಒಂದು ರೆಸಿಪಿ ನಿಮಗಿಷ್ಟ ಆಗಿತ್ತು ಅಂತಂದರೆ ನೋಡಿ, ಈಗಾಗಲೇ ನಾನು ಇಲ್ಲೊಂದು ಲೋಟ ಹಾಕಿಟ್ಕೊಂಡ್ಬಿಟ್ಟಿದ್ದೀನಿ ಕುಡಿಯೋಕ್ಕೆ ಅಂತ. ಸಾರು ಕೂಡ ತುಂಬ ಚೆನ್ನಾಗಾಗಿದೆ. ಹೀಗೆ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ ಸಾರು ಮತ್ತು ಪಲ್ಯ. Thank you so much. ಧನ್ಯವಾದಗಳು ಪ್ರಿಯ ವೀಕ್ಷಕರೇ. ನನ್ನ ಈ ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.